ಸಂತೋಷದಲ್ಲಿರುವಾಗ
ನಿಮ್ಮಯ ಗಾತನು ಅದರ ಮೇಲೆ ಇದಿರಾಗಿ ಯಕ್ಷನು
ಯಕ್ಷನು
ಅದರ ಮೇಲೆ ಇದಿರಾಗಿ ಯಕ್ಷನು ಯಕ್ಷನು ನಿಮ್ಮ ಗಂಡನ
ಹೇಗೆ ನೆಗಾಡುದು? ಹೇಗೆ ನೆಗಾಡುದು ಹೇಳು.
ಒಳಗಿಂದ ನೆಗಡಿ ನೆಕ್ಕಿ ನೆಗಡಿ ನೆಕ್ಕಿ ಪೇಳುವ ವಿಷಯ.
ಹಾ ಹಾ ಹೇಳು.
ಅಮ್ಮ, ನಾವೆಲ್ಲರೂ ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದೆವು.
ಹಾ ಹಾ
ಎಂತ ಸಂಭ್ರಮ ಗೊತ್ತುಂಟ? ಛೇ, ಹೇಳಿ ತೀರ್ಲಿಕ್ಕೆ.
ಅಷ್ಟು ಉಂಟು ಹೇಳಲಿಕ್ಕೆ.
ಹೌದು, ಸ್ವರ್ಗಲೋಕದ ಸಿಂಹಾಸನೆಯಲ್ಲಿ ನಿಮ್ಮ ಗಂಡ
ಸ್ವರ್ಗಲೋಕ ಅಲ್ವಾ? ಸಿಂಹಾಸನದಲ್ಲಿ ನಮ್ಮವರು ಕೂತ್ಕೊಂಡ್ರು.
ಕೂತ ಮೇಲೆ ಅಪ್ಪಣೆ ಆಯ್ತು.
ಹಾ
ಈ ಸ್ವರ್ಗಲೋಕದಲ್ಲಿರುವ ಸುವಸ್ತುಗಳ ಸಹಿತ ಏನೆಲ್ಲ ವಿಶೇಷತೆ ಉಂಟು ಪ್ರದರ್ಶನ ಆಗಲಿ.
ಪ್ರದರ್ಶನವಾಗಲಿ.
ಛೇ, ಆವಾಗ ಒಂದಷ್ಟು ಮಂದಿ ಆಪ್ಸೀರೆಯರು ಬಂದರು.
ಏನೆಲ್ಲ ಉಂಟು
ಆಪ್ಸೀರೆಯರು ಹಾ, ಅದೇ ಹೌದು.
ಅಂದ್ರೆ ಅರ್ಧ ಸೀರೆಯವರು, ಅಪ್ಸರೆಯರು. ಹಾ
ದಂಬೆ, ಊದುಬತ್ತಿ, ನಂಜು ದೋಸೆ, ತೆಲ್ಲವು ತಂಬೆ, ಹಿಟಾಚಿ, ಆಂಬುಲೆನ್ಸ್.
ಯಾಕೆ ನಿನ್ನ ಕೊಂಡೋಗ್ಲಿಕ್ಕೆ?
ಅಲ್ಲಿ ಆಪ್ಸೀರೆಯರು
ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ, ಮಂಜುಘೋಷೆ ಆರಂಭ.
ಅದು ತೆಲ್ಲವು ತಂಬೆ ಅಲ್ಲ, ತಿಲೋತ್ತಮೆ.
ಹೌದು.
ಛೇ, ಅವರು ಒಂದು ಭಂಗಿಯಲ್ಲಿ ಹಿಡಿದುಕೊಂಡು ಒಂದು ಭಂಗಿಯಲ್ಲಿ ನಿಂತಾಗುವಾಗ ಆ ಚಿತ್ರಾನ್ನ ಸೀನ
ಹಾ ಇವರೆಲ್ಲ ಬಂದ್ರು. ಇವರೆಲ್ಲ ಬಂದು ಚಿತ್ರಸೇನ
ಶುರು ಮಾಡಿದ ಗಾಯನ ಹೇಗಿತ್ತು ಗೊತ್ತುಂಟ?
ಹೇಗೆ ಗಾಯನ? ನೀವು ಸ್ವಲ್ಪ ಅಭ್ಯಾಸ ಮಾಡಿದ್ಯಾ?
ಮತ್ತೆ ನಾನು ಅಲ್ಲೇ ಕೂತು ಅದನ್ನೇ ಕೇಳಿ.
ಹಾ
ಅದು ಆ ಲಾಯ್ಪುಣೆ, ಅಲ್ಲಿ ಆ ಲಾಯ್ಪುಣೆ, ಅದು ಆಲೇ.
ಆಲಾಪನೆ, ಆಲಾಪನೆ.
ಹೌದು.
ಹಾ
ನಿನ್ನ ಪದ ಪ,
ಯಾರ ದಪ್ಪ?
ನಿನ್ನ ಪದ ಪ,
ನನ್ನಪ್ಪ ದಪ್ಪ ಅಂತ ನಿಂಗೆ ಹೇಗೆ ಗೊತ್ತು?
ಅಲ್ಲಿ ಹಾಲಾಯ್ತು.
ಆಲಾಪನೆ
ನಿನ್ನ ಪದ ಪ ಪ ಪ ಪ ಪ ಪ ಪ.
ನಿನಗೇನು ಗೊತ್ತು ಅಂತ ಬೇಡವಾ?
ಅಷ್ಟು ಕಲ್ತಿವನು.
ಹೌದು.
ಆವಾಗ ಶುರು ಮಾಡಿದ.
ನಾನು ಹೀಗೆ ಮಾಡಿದೆ, ಸಾಕು ಇನ್ನು ಹೇಳ್ದದ್ದು ಎಂತ ಎಳೆಯುವುದು,
ಹಾ ಹಾ ಹೌದು, ಚಿತ್ರಸೇನ ಅಲ್ವಾ?
ಎದ್ದದ್ದು ಸಾಕು, ಶುರು ಮಾಡಿ. ಹೌದಪ್ಪ, ಹೌದೌದು.
ಹಾ,
ಆವಾಗ ಶುರು ಮಾಡಿ.
ಅಪ್ಸರೆಯರು ಬನ್ನಿ ನಾವು ನಾಟ್ಯವಾಡುವ, ಅಪ್ಸರೆಯರು ಬನ್ನಿ ನಾವು ನಾಟ್ಯವಾಡುವ, ನಾವು ನಾಟ್ಯವಾಡುವ, ನಾವು ನಾಟ್ಯವಾಡುವ.
ನಾಟ್ಯವಾಡುವ.
ಅವ ಕೆಳಗಿಳಿಸಿದ.
ಹಾ ಹಾ,
ಆವಾಗ ಇಳಿಸಬೇಡ, ಏರಿಸುತ್ತೇನೆ.
ಏರಿ
ಹೌದೌದು.
ಸಂತಸದಲ್ಲಿ ನಾವು ಎಲ್ಲ ತೇಲಾಡುವ. ಎರಡನೇದು ಶುರುವಾಯಿತು.
ಎರಡು
ಸಂತಸದಲ್ಲಿ ನಾವು ಎಲ್ಲ ತೇಲಾಡುವ, ಲಾಡುವ ಲಾಡುವ.
ಸಂತೋಷದಲ್ಲಿ. ಇವತ್ತೆಲ್ಲ ಆಡಿಲ್ಲ ಹೋಳಿಗೆ.
ಅವ ಅದನ್ನು ಮುಗಿಸಿದ್ದಲ್ಲಿ
ಸಂತೋಷದಲ್ಲಿ ತೇಲಾಡುವ.
ತೇಲಾಡುವ ಲಾಡುವ ವಾ ಅಂತ ಹೇಳುವಾಗ ಶುರುವಾಯ್ತು.
ಹಾ, ಎಂತದು?
ಒಮ್ಮೆಲೆ ಸ್ತಂಭನ,
ನಿಶಬ್ದ.
ನಿಶ್ಶಬ್ದ.
ಹಾ, ಏನಾಗ?
ಒಂದು ಕಡ್ಡಿ ಮುರಿದ್ರು ಕೇಳುವಷ್ಟು ನಿಶ್ಶಬ್ದ ಆಯ್ತು.
ನೋಡ್ತೇವೆ ಅಮ್ಮ ಎಂತ ಅವಸ್ಥೆ.
ಯಾಕೆ ಕೆಂಪಾದದ್ದು?
ಇಲ್ಲಿ ಅವ ಅಲ್ಲ, ಸ್ವರ್ಗಲೋಕದವನು ಅಲ್ಲ, ಸ್ವರ್ಗಲೋಕದವನೇ ಅವ, ಹೆಚ್ಚಾಗಿ ಅಲ್ಲಿರುವುದಿಲ್ಲ, ಯಕ್ಷಲೋಕದ.
ಮತ್ತೆ ಯಕ್ಷ
ಪಿಂಗ್ಲಾಕ್ಸ್ ಪಿಂಗ್ಲಾಕ್ಸ್
ಯಕ್ಷ ಪಿಂಗಳಾಕ್ಷ.
ಬಲದ ರೆಕ್ಕೆಯಿಂದ ಒಂದು ಪಟೋಳಂತ ನಿಮ್ಮ ಗಂಡನ ಎಡದ ಕೆನ್ನೆಗೆ ಯಕ್ಷ ಹೊಡೆದ.
ಯಾರು ಯಕ್ಷನ? ನಮ್ಮವರು ಸುಮ್ಮನೆ ಬಿಟ್ಟಾರ?
ನಿಮ್ಮ ಗಂಡನಿಗೆ ಸಣ್ಣ ಪೆಟ್ಟೆಲ್ಲ.
ತಾಗ್ತದ? ಹಾ ಹಾ,
ಅಮ್ಮ ನೋಡ್ತೇನೆ ಅಮ್ಮ, ಇಷ್ಟು ಕೆಂಪಾಗಿದೆ ಒಂದು ಬದಿ
ಯಾರ್ದು? ನಮ್ಮವರದ?
ಗಂಡನ.
ಹಾ,
ನೋಡಿ, ಏನಾಗ್ಲಿಲ್ಲ.
ಏನಾಗ್ಲಿ
ಸ್ವಲ್ಪ ನೀ ಎಣ್ಣೆ ಉಜ್ಜಬೇಕಿತ್ತ.
ಎಣ್ಣೆ ತಕೊಂಡದ್ದೆಲ್ಲ ಶುರುವಾಗುವಾಗಲೇ ಮುಗ್ದಿದೆ.
ಹೌದು.
ಹೌದು, ಅಲ್ಲಿ ನಾಟ್ಯ ಶುರುವಾಗುವಾಗ ನಾವು ಬದಿಯಲ್ಲಿ ಅದನ್ನೇ ಬೈದು.
ಓಹೋ,
ಅಮ್ಮ. ಆವಾಗ ನೋಡ್ತಾ ಇದ್ದೇನೆ ಅಮ್ಮ, ಇನ್ನೊಂದು ಬದಿಯಲ್ಲಿ ಪಟೋಲ್ ಅಂತ ಶಬ್ದ ಕೇಳಿತು.
ಯಾರಿಗೆ?
ತೆಂಗಿನ ಮರದಿಂದ
ಗರಿ ಬಿದ್ದಾಗೆ ಕೇಳಿತು.
ಈಗ ಬಿದ್ದದಲ್ಲಿ ಅಂತ ಬೇಡುವ ನಮ್ಮವರಿಗೆ.
ಎಡದ ಕೆನ್ನೆಗೆ. ಹೌದು,
ಎಡದ ರೆಕ್ಕೆಯಲ್ಲಿ ಬಲದ ಕೆನ್ನೆ, ಬಲದ ರೆಕ್ಕೆಯಲ್ಲಿ ಎಡದ ಕೆನ್ನೆ, ಎರಡು ಬದಿಯಲ್ಲಿ ಅಮ್ಮ.
ಅಲ್ಲಿಯೂ ಕೆಂಪಾಗಿರ್ಬೋದಲ್ಲ. ಹಾ,
ಚೀನಿಕಾಯಿ ಇಟ್ಟಾಗೆ ಕಾಣಿದೆ.
ಹಾಗೆಲ್ಲ ಹೇಳ್ಬೇಡುವ, ನನ್ನ ಗಂಡ ಅಲ್ವ, ನಿನ್ನ ಒಡೆಯ ಅಲ್ವಾ?
ಏನಾಗ್ಲಿಲ್ಲ, ಏನಾಗ್ಲಿಲ್ಲ.
ಹಾ ಹಾ
ಅಮ್ಮ ಎಂತ ತಮ್ಮ ಅವಸ್ಥೆ.
ಹಾ,
ಚಕ್ ಹೇಳಿ ತೀರದು, ಹೇಳಿ ತೀರದು.
ಎಂತ ಎಂತ ಹೇಳುತ್ತಾ ಮುಂದೇನಾಯ್ತಾ?
ಅಮ್ಮ, ನಾನು ನೋಡ್ತಾ ಇದ್ದ ಹಾಗೆ ಇವಾಗ ನಿಮ್ಮ ಗಂಡ ಎದ್ದು ಪೆಟ್ಟು ಮಾಡ್ತಾರಂತ ಗ್ರಹಿಸುವಾಗ ಕೂತ್ರಮ್ಮ.
ಹಾ ಹಾ, ಅವರಿಗೆ ಬಿಸಿಯಾಗುವುದು ಬೇಗ.
ಹೌದಾ?
ಹಾ, ಹೌದು.
ಒಳ್ಳೆ ಬಿಸಿ ಅಷ್ಟು ಬಿಸಿ ಆಗ್ಲಿಲ್ಲ ಅಮ್ಮ, ಕೆಳಗೆಲ್ಲ ತಂಪು ತಂಪು ಆಗ್ಲಿಕ್ಕೆ ಶುರು ಆಯ್ತು.
ಇಲ್ವಾ? ಯಾಕೆ?
ಅಷ್ಟು ಬಿಸಿ ಆಗ್ಲಿಲ್ಲ, ಕೆಳಗೆ ಕಾಲೆಲ್ಲ ಮುಟ್ಟುವಾಗ ತಂಪು.
ಹಾ, ಅಲ್ಲ, ಇಲ್ಲಿ ಇಲ್ಲಿ ನಿನಗೀಗ ತಂಪು ತಂಪಾಗಬಹುದು.
ಅಮ್ಮ ಕೂತತ್ತ ನಮ್ಮ ಯಜಮಾನ್ರು ಅಲ್ಲಿಗೆ ಮಲಗಿ ಏನಾಗ್ಲಿಲ್ಲ.
ಹಾ, ಏನ ಮಲಗಿ
ಮಲಗಿ ಮಲಗಿ ಏನು?
ಆಟ ಆಡುವುದು ಹೌದು, ಅವರು ನಿದ್ದೆ ಬಿಟ್ಟು ಎಷ್ಟು ದಿನ ಆಯ್ತು ಗೊತ್ತಾ?
ಹಾ, ಅದೌದೌದು, ಅದು ಸಹ ನಿದ್ದೆ ಬಿಟ್ರೆ ಮತ್ತೆ ಕೇಳಬೇಡ.
ಹಾ, ಕೇಳ್ಬೋದಾ?
ಹೌದು ಅಮ್ಮ,
ಆಯಾಸ ಆಗಿರ್ಬೋದು, ನೀನು ಸ್ವಲ್ಪ ಗಾಳಿ ಹಾಕ್ಬೇಕಿತ್ತ.
ನಾನು ಗಾಳಿ ಹಾಕಿದ್ದೇನೆ, ತಿರುಗಿ ತಿರುಗಿ ನಿಂತು ಗಾಳಿ ಹಾಕಿದ್ದೆ, ಆದ್ರೂ ಹೇಳಲಿಲ್ಲ ಅಮ್ಮ.
ಹಾ ಹಾ, ಈ ವ್ಯವಸ್ಥೆ ಇಲ್ಲ ಆಯ್ತಾ ಅಲ್ಲಿ?
ಇಲ್ಲ ಇಲ್ಲ, ಈ ವ್ಯವಸ್ಥೆ ಇಲ್ಲೇ ಇದ್ದದ್ದಲ್ಲ, ಇದನ್ನು ಅಲ್ಲಿಗೆ ಯಾಕೆ ಕೊಂಡು?
ಹಾ
ಅಮ್ಮ ನೋಡ್ತೇನೆ ಅಮ್ಮ, ನಿಮ್ಮ ಗಂಡಂತ ಮಲಗಿದ ಅಂತ ನಿಮ್ಮ ಗಂಡ ನೋಡ್ತಾ ಇದ್ದ ಹಾಗೆ <laughs> ಇಷ್ಟುದ್ದದ್ದು ಕೆಂಪಿದ್ದು ಹೊರಗೆ ಹಾಕಿ ನಾಲಿಗೆ.
ಹಾ, ಎಂತದದು? ನಮ್ಮವರ ನಾಲಿಗೆ.
ಹಾ, ನೋಡ್ತೇನೆ ಅಮ್ಮ, ನಾಲಿಗೆ ಹೊರಗೆ ಹಾಕಿದಂತ ನಿಮ್ಮ ಗಂಡ ಪ್ರಾಣ ಬಿಟ್ಟು ಸತ್ತೇ.
ಹಾ,
ಪತಿಯೇ ಮಡಿದೆಯಲ್ಲ
ಅಯ್ಯೋ ಸ್ವಾಮಿ,
ಈ ಗತಿಯನ್ನ ಜಗಯಾದಲು ಮಾರೇ.
ನಾನಿಲ್ಲದೆ ನೀವಿಲ್ಲ ಎಂಬುದಾಗಿ ಮೊದಲೇ ಮಾತು ಕೊಟ್ಟವರು ನಾವು. ಹಾಗಾದ್ರೆ ನಿಮ್ಮ ಜೊತೆ ನಾನು ಬರ್ತೇನೆ ಸ್ವಾಮಿ, ನಾನು ಬದುಕುವುದಕ್ಕೆ ಸಾಧ್ಯವಿಲ್ಲ, ನಿಮ್ಮ ಜೊತೆ ಬರ್ತೇನೆ. ಅಯ್ಯೋ ಶಿವರೇ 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 ಶಿವರೇ,
ಅತ್ತು ಬಲವೇ ಸುಮ್ಮನೆ ಸತ್ತವರು ಜೀವಿತರೇ ಸಮರ ಸಮರ್ಥನಾಗಿಯ ಕರಣ ಮಹಿಷಾಸುರಗೆ ಹದನಗಳ
ನಾನು ಅಳುವುದೇ, ನಾನು ಅಳುವುದೇ. ಪ್ರಪಂಚದಲ್ಲಿ ಯಾರು ಇಲ್ಲದಾಗಿ ಹೋಯಿತು. ಮುಂದಾದರೂ ನನ್ನ ಒಬ್ಬ ಮಗನಿದ್ದಾನೆ ಮಹಿಷ, ಮಕ್ಕಳ ಜೊತೆ ಆಡುವುದಕ್ಕೆ ಹೋಗಿದ್ದಾನೆ, ತಡ ಮಾಡುವುದಿಲ್ಲ, ನನ್ನ ಮಗನನ್ನೇ ಕರೆದುಕೊಳ್ಳುತ್ತೇನೆ. ಮಗನೇ ಮಹಿಷ, ಬಾ ಕಂದ, ಬಾ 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 ಬಾ. ಮಗನೇ ಮಹಿಷ ಕಂದ, ಬಾ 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 ಬಾ. ಮಗನೇ ಮಹಿಷ, ಬಾ ಬಾ.